ಬಾಗಲಕೋಟೆಜಿಲ್ಲೆಯಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಮಾವಾ ಮಾರಾಟ ದಂಧೆ. ಎಷ್ಟೇ ಕಡಿವಾಣ ಹಾಕಿದರೂ ನಿಲ್ಲದ ಮಾವಾ ದಂಧೆ ಕ್ರೂರರ ಅಟ್ಟಹಾಸ. ಜಮಖಂಡಿ, ರಬಕವಿ, ಬನಹಟ್ಟಿ ತಾಲೂಕಿನಲ್ಲಿ ಹೆಚ್ಚಾದ ಮಾವಾ ಮಾರಾಟ ಜಾಲ ಪತ್ತೆ. ಒಂದೇ ತಿಂಗಳಲ್ಲಿ ಜಮಖಂಡಿ ನಗರದಲ್ಲಿ 25 ಕಡೆ ದಾಳಿ. ಪ್ರತ್ಯೇಕ 25 ಪ್ರಕರಣಗಳನ್ನು ದಾಖಲು ಮಾಡಿದರೂ ಕದ್ದು ಮುಚ್ಚಿ ದಂಧೆ ಮಾರಾಟ ಜೋರಾಗಿ ನಡೆದಿದೆ. ಮಾವಾ ಉತ್ಪಾದನೆಗಳ ಅಡ್ಡೆ ಸೀಸ್ ಮಾಡಿದ ಬನಹಟ್ಟಿ ಪೊಲೀಸರು. ನೆರೆ ಜಿಲ್ಲೆ ತಾಲೂಕಿನಿಂದ ಜಮಖಂಡಿ, ರಬಕವಿ, ಬನಹಟ್ಟಿ ನಗರಗಳಿಗೆ ಸಪ್ಲೈ ಆಗ್ತಿದೆ ಮಾವಾ. ವಲಸೆ ಮಾವಾ ಮಾರಾಟ ದಂಧೆಕೋರರ ಹೆಡೆಮುರಿ ಕಟ್ಟಿದ ಪೊಲೀಸ್ ಇಲಾಖೆ. ಬನಹಟ್ಟಿ ತಾಲೂಕಿನ ಅಶೋಕ ಕಾಲೋನಿಯಲ್ಲಿ ನಡೆದ ಘಟನೆ. ಮಾವಾ ಮಾರಾಟ ಮಾಡುವಲು ಅಡ್ಡಿ ಮೇಲೆ ದಾಳಿ ಮಾಡಲಾಗಿದೆ. 35 ಕೆಜಿ ತೂಕದ ಮಾವಾ ತಂಬಾಕು ವಶಪಡಿಸಿಕೊಳ್ಳಲಾಗಿದೆ. ಬನಹಟ್ಟಿ ನಗರದ ವ್ಯಕ್ತಿಯ ಮೇಲೆ ಪ್ರಕರಣ ದಾಖಲು ಮಾಡಲಾಗಿದೆ. ಇಂದು ಪೊಲೀಸರ ಜೊತೆ ಆರೋಗ್ಯ ಇಲಾಖೆ ಸಹ ಕೈಜೋಡಿಸಿ ಒಮ್ಮೆಲೆ ದಾಳಿ ಮಾಡಲಾಗಿದೆ. ನಗರದ ಕಾಲೇಜು, ಬಸ್ ನಿಲ್ದಾಣ, ಹೋಟೆಲ್ಗಳಲ್ಲಿ ಮುಂದಾದ ಮಾವಾ ಮಾರಾಟ. ಕಾಲೇಜು ಯುವಕರನ್ನೇ ಟಾರ್ಗೆಟ್ ಮಾಡಿಕೊಂಡೇ ಮಾವಾ ಮಾರಾಟ ಮಾಡ್ತಿರೋ ಜಾಲ. ನಗರದ ಪಾನ್ ಶಾಪ್ಗಳ ಮೂಲಕವೂ ಮಾವಾ ಮಾರಾಟ. ಜಮಖಂಡಿ, ರಬಕವಿ, ಬನಹಟ್ಟಿ ನಗರಗಳನ್ನು ಇದೀಗ ದುಶ್ಚಟ ತಾಣವನ್ನಾಗಿ ಮಾರ್ಪಾಡು ಮಾಡಿದೆ.